ಅಂತ ಹೇಳಿದ್ರೆ, ಅದೊಂದು ಚಿಕ್ಕ ವಯಸ್ಸಿದೆ, ಸ್ವಲ್ಪ ಅಷ್ಟೊಂದು ಜ್ಞಾನ ಇಲ್ಲ ಅಂತ ಹೇಳಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ.
ಹ್ಞೂ ಹ್ಞೂ ಓಕೆ, ಆ ಮಗುನ ಇವಾಗ ಅವ್ನು ರೇಪ್ ಮಾಡಿರೋನು ಸ್ವರ್ಗಕ್ಕೆ ಹೋಗ್ತಾನೆ.
ಸರ್, ರೇಪ್ ಮಾಡಿರೋನಲ್ಲ, ರೇಪ್ ಆಗಿರೋಳು, ಗೊತ್ತಿಲ್ದಿರೋ ರೇಪ್ ಆಗಿ ಸತ್ತೋಗಿರೋಳು.
ಮತ್ತೆ? ಹಾಂ ಸರಿ, ಓಕೆ, ರೇಪ್ ಆಗಿರೋಳು ಸ್ವರ್ಗಕ್ಕೆ ಹೋಗ್ತಾಳೆ, ಓಕೆ, I agree that.
ಹ್ಞೂ ಹ್ಞೂ
ಇವಾಗ ನಮ್ಮ ಪ್ರಶ್ನೆ ಏನು ಅಂದರೆ, ಆ ರೇಪ್ ಮಾಡಿತ್ತಾನಲ್ಲ ಅವನು ಅಧಿಕಾರವಾಗಿ ದುಡ್ಡಲ್ಲಿ ಬಲಾಢ್ಯವಾಗಿ ಎಲ್ಲ ಇರ್ತಾನೆ, ಕಾನೂನಿನ ಕೈಯಿಂದ ತಪ್ಪಿಸ್ಕೊತಾನೆ.
ಹ್ಞೂ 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 ಹ್ಞೂ
ತಪ್ಪಿಸ್ಕೊಂಡ್ಮೇಲೆ ಶಿಸ್ತಾಗಿ ಹೋಗ್ತಾನೆ, ಎಲ್ಲೋ ಒಂದು ಕಡೆ ಬಾಪ್ತಿಸಮ್ ತಗೊಂಡು ಅಲ್ಲಿಂದ ಒಳ್ಳೆ ವ್ಯಕ್ತಿ ಥರ ಸಂಪೂರ್ಣವಾಗಿ ಬದಲಾಗಿ ಬಾಳ್ತಾನೆ.
ಹ್ಞೂ ಹ್ಞೂ.
ಇಲ್ಲಿ ಆ ಹೆಣ್ಮಗುಗಾಗೋ ಇವಾಗ ಅವನು ಬಾಪ್ತಿಸಮ್ ತಗೊಂಡು ಅವನು ಸ್ವರ್ಗಕ್ಕೆ ಹೋಗ್ತಾನಲ್ಲ ಬೈಬಲ್ ಪ್ರಕಾರ.
ಸರ್, ಅವ್ರು ಮಾಡಿರ್ತಕ್ಕಂಥ ಪ್ರತಿಫಲ ದೇವ್ರು ಇಟ್ಟಿರ್ತಾರೆ ಎಲ್ಲರಿಗೂ.
ಎಲ್ಲಿದೆ ಸರ್ ಅದು ಮಾಡಿರೋ ಪ್ರತಿಫಲಕ್ಕೆ ಶಿಕ್ಷೆ ಕೊಡ್ತೀನಿ ಅಂತ?
ಶಿಕ್ಷೆ ಕೊಡ್ತಾರೆ ಸರ್, ಅವ್ರಿಗೂ ಶಿಕ್ಷೆ ಕೊಡ್ತಾರೆ, ನಮಗೂ ಶಿಕ್ಷೆ ಕೊಡ್ತಾರೆ ಸರ್.
ಎಲ್ಲಿದೆ ಸರ್ ಬೈಬಲಲ್ಲಿ? ನಿಮ್ಮ ಓನ್ ಸ್ಟೇಟ್ಮೆಂಟ್ ಬೇಡ ಸರ್ ನನಗೆ, ಬೈಬಲಲ್ಲಿ ತೋರಿಸಿ.
ಯಾರು ಸರ್ ಹೇಳಿದ್ದು? ಅವ್ರು ಮಾಡಿರತಕ್ಕ ಪ್ರತಿಫಲವನ್ನು ನಾನು ಕೊಡುವೇನಂತಿದೆಯಲ್ಲ ಬೈಬಲಲ್ಲಿ.
ಮಾಡಿರುವಂಥ ಪ್ರತಿಫಲ ಕೊಡುವೆನು ಅಂತ ಹೇಳ್ತ ಬೈಬಲಲ್ಲಿದೆ. ಮತ್ತೆ ಮಾರ್ಕ್ 16:16 ಇದೆಯಲ್ಲ, ನಂಬಿ ಬಾಪ್ತಿಸ್ಮ ಹೊಂದಿದವನು ರಕ್ಷಣೆಗೆ ಗುರಿಯಾಗುವನು ಅಂತ, ರಕ್ಷಿಸಲ್ಪಡುವನು ಅಂತ.
ಅಂದರೆ ಅದು ಏನು ಅಂತ ಹೇಳಿದ್ರೆ, ಯಾರು ನಾವು ಹಳೆ ತಪ್ಪುಗಳನ್ನು
ಹಾಂ
ಮಾಡಿಬಿಟ್ಟು ನಮಗೆ ಪಶ್ಚಾತ್ತಾಪ ಬರುತ್ತೆ.
ಹ್ಞೂ
ಯಾರೋ ಒಂದು ಯೇಸು ಸ್ವಾಮಿ ಬಗ್ಗೆ ಏನೋ ಒಂದು ಹೇಳ್ತಾರೆ, ದೇವ್ರ ಬಗ್ಗೆ ಹೇಳಿದಾಗ ನಮಗೇನೋ ಒಂದು ಅದರಲ್ಲೇನೋ ಒಂದು ಇಷ್ಟ ಆಗ್ಬಿಟ್ಟು ನಾವು ನಂಬ್ಕೊಬೇಕು ಅಂತ ಅವ್ರಿಗೇನೋ ಇಷ್ಟ ಆಗಿ ಬಂದಾಗ ನಾವೇನು ಮಾಡಬೇಕು, ನಮ್ಮ ತಪ್ಪುಗಳಿಗೋಸ್ಕರವಾಗಿ ಪ್ರಾಯಶ್ಚಿತ್ತ ಪಡಬೇಕು.
ಹ್ಞೂ ಹ್ಞೂ ಹ್ಞೂ
ಅರ್ಥ ಆಯ್ತಾ? ಆವಾಗ ಪ್ರಾಯಶ್ಚಿತ್ತ ಪಟ್ಟು ನಾನು ಪಶ್ಚಾತ್ತಾಪ ಪಟ್ಬಿಟ್ಟು ಕಣ್ಣೀರು ಹಾಕಿ ಏನೋ ತಪ್ಪುಗಳು ನಡೆದ್ಬಿಟ್ಟಿದೆ, ಈ ತಪ್ಪುಗಳಿಂದ ನಾನು ಸರಿ ಮಾಡ್ಕೊಬೇಕು ಅಂದ್ಕೊಂಡು ಪ್ರಾಯಶ್ಚಿತ್ತ ಪಟ್ಕೊಂಡು, ಅದು ಒಂದೇ ದಿನ ಆಗೋ ಕೆಲಸ ಅಲ್ಲ ಇದು.
ಹ್ಞೂ ಹ್ಞೂ
ಸ್ವಲ್ಪ ದಿನಗಳಾದಮೇಲೆ ನಾನು ಪ್ರಾಯಶ್ಚಿತ್ತ ಪಟ್ಟು ಪಶ್ಚಾತ್ತಾಪ ಪಟ್ಟು.
ನಾನು ನಿಮ್ಗೆ ಅದನ್ನೇ ಕೇಳಿದ್ದು ಸ್ವಾಮಿ. ಆ ಹುಡುಗಿಗೆ ರೇಪ್ ಮಾಡಿರೋನು ತಪ್ಪುಗಳು ಮಾಡಿರೋದು ಪ್ರಾಯಶ್ಚಿತ್ತ ಪಟ್ಕೊಂಡು ಸಂಪೂರ್ಣ ಚೇಂಜ್ ಆಗಿಬಿಟ್ಟು ಅವನು ಸ್ವರ್ಗಕ್ಕೆ ಹೋದ್ರೆ ಆ ಮಗುಗಾಗೋ ನ್ಯಾಯ ಏನು?
ಹ್ಞೂ ಹ್ಞೂ ಇಲ್ಲ ಸರ್, ಇರಿ ಸರ್, ಒಂದು ನಿಮಿಷ ಇರಿ ಸರ್.
ನಾನು ಅದನ್ನೇ ತಾನೇ ಕೇಳಿದ್ದು. ಹ್ಞೂ
ಅವನು ತಪ್ಪು ಮಾಡಿ ಒಂದು ಲೆಕ್ಕವಾಗಿ ಅವ್ನು ಬಂದ್ರೂ ಅವನಿಗೆ ಅವ್ನು ಮಾಡಿರ್ತಕ್ಕಂಥ ಪ್ರತಿಫಲ ಅವ್ನಿಗೆ ಇದ್ದೇ ಇರುತ್ತೆ.
ಹ್ಞೂ ಎಲ್ಲಿದೆ ಬೈಬಲಲ್ಲಿ ಪ್ರತಿಫಲ ಇರುತ್ತೆ ಅಂತ?
ಅಯ್ಯೋ, ನಾನು ಅವ್ರವ್ರ ನಡತೆಗೆ ತಕ್ಕ ಪ್ರತಿಫಲವನ್ನು ಕೊಡುವೇನು ಅಂತ ಇದೆಯಲ್ಲ ವಾಕ್ಯ.
ಮತ್ತೆ ಹಂಗಿದ್ದಾಗ ಇದು ಮಾರ್ಕ್ 16:16 ಏನಕ್ಕೆ ಬರುದ? ಮತ್ತೆ ನಡತೆಗೆ ತಕ್ಕಂತೆ ಪ್ರತಿಫಲ ಕೊಟ್ರೆ ಮಾರ್ಕ್ 16:16 ಏನಕ್ಕೆ ಬಂತು?
16 16 ಏನೋ ನಾನು ನಂಬಿ ದೀಕ್ಷೆ ನಂಬುವವನು ದೀಕ್ಷಾಸ್ನಾನ ಹೊಂದುವವನು ಅಂತಿದೆ.
ಹ್ಞೂ, ಅದೇನಕ್ಕೆ ಬಂತು?
ಆ ಪಶ್ಚಾತ್ತಾಪ ಪಟ್ಟು ಕಣ್ಣೀರು ಹಾಕಿ ಪಶ್ಚಾತ್ತಾಪ ಪಟ್ಟು ಮಾಡಿದ್ರೆ ಅದೇ ಸರ್, ಅದೇ ಸರ್, ಅದೇ ಸರ್, ಪಶ್ಚಾತ್ತಾಪ ಪಟ್ಟು ಇದು ಮಾಡಿದ್ರೆ ದೇವ್ರು ಕ್ಷಮಿಸ್ತಾರೆ.
ನಾನು ಅದನ್ನೇ ಕೇಳ್ತಾ ಇದ್ದೀನಿ. ಆ ಮಗುನ್ ರೇಪ್ ಮಾಡಿರೋನು ಪಶ್ಚಾತ್ತಾಪ ಪಟ್ಟು ಕಣ್ಣೀರ್ ಹಾಕಿ ಚೇಂಜ್ ಆಗಿದ್ದಾನೆ, ಅವನಿಗಾಗೋ ಶಿಕ್ಷೆ ಏನು? ಇವಾಗ ನಾ ಅದನ್ನೇ, ಹ್ಞೂ ಸರಿನಪ್ಪ, ಇವಾಗ ಆ ಮಗುಗ್ ರೇಪ್ ಮಾಡಿರೋನು ಅವನು ಪಶ್ಚಾತ್ತಾಪ ಪಟ್ಟೆ ಚೇಂಜ್ ಆಗಿದ್ದಾನೆ, ಅವ್ನಿಗೆ ಇವಾಗ ಕ್ಷಮಿಸ್ತಾನ ದೇವರು?
ಅದೇ ಸರ್, ಕ್ಷಮಿಸ್ತಾರೆ. ಇಲ್ಲಿ ಕೇಳಿಸ್ಕೊಳ್ಳಿ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಕ್ಷಮಿಸ್ತಾರೆ.
ಹ್ಞೂ ಕ್ಷಮಿಸ್ತಾರಾ?
ಅರ್ಥ ಆಯ್ತಾ? ಪಶ್ಚಾತ್ತಾಪ ಪಟ್ಟಿದ್ದಾರೆ, ಅವನು ಗೋಳಾಡಿದಾನೆ, ನೋವು ಪಟ್ಟಿದ್ದಾನೆ ಅಂದ್ರೆ ಅವ್ನು ಕ್ಷಮಿಸ್ತಾರ ದೇವರಾಗಿರೋರು, ಖಂಡಿತ ಕ್ಷಮಿಸ್ತಾರ.
ಪಕ್ಕ ಕ್ಷಮಿಸ್ತಾನೆ, ಹೌದಾ? ಅವ್ನು ರೇಪ್ ಮಾಡಿದ್ರು ಕ್ಷಮಿಸ್ತಾನೆ, ಹೌದಾ?
ಅವನು ಪಶ್ಚಾತ್ತಾಪ ಪಟ್ಟರೆ ಮಾತ್ರ ಕ್ಷಮಿಸೋದು, ಸುಮ್ಮನೆ ಕ್ಷಮಿಸಲ್ಲ.
ನಾ ಅದನ್ನೇ ನಮ್ಮ ಪಶ್ಚಾತ್ತಾಪ ಪಟ್ಟ ಮೇಲೇನೆ ಹೇಳ್ತಾ ಇರೋದು.
ಆ ಪಶ್ಚಾತ್ತಾಪ ಪಟ್ಟು ನಾನು ಈ ಥರ ತಪ್ಪು ಮಾಡಿರೋದು ನಾನು ನೋವಾಗಿದೆ ಅಂತ ಪಶ್ಚಾತ್ತಾಪ ಪಟ್ಟರೆ ಅವ್ನು ಖಂಡಿತ ದೇವ್ರು ಕ್ಷಮಿಸ್ತಾರೆ,
ಮತ್ತಿವಾಗ ಹೆಣ್ಮಗುಗಾಗೋ ನ್ಯಾಯ ಏನು ಹಂಗಾದ್ರೆ?
ಕ್ಷಮಿಸ್ತಾರೆ. ಆದರೆ ಅದು ತಪ್ಪಿಗೆ ಶಿಕ್ಷೆ ಇರಿ ಸರ್ ಒಂದು ನಿಮಿಷ, ಆ ತಪ್ಪಿಗೆ ಶಿಕ್ಷೆ ಇದ್ದೇ ಇರುತ್ತೆ.
ಆ ಹೆಣ್ಮಗುಗಾಗೋ ನ್ಯಾಯ. ಹಾಂ ಹಾಂ ಹೇಳಿ ಹೇಳಿ. ಹಾಂ, ಎಲ್ಲಿದೆ ಬೈಬಲಲ್ಲಿ? ಅದನ್ನ ಹೇಳ್ರಿ ಸರ್. ಕ್ಷಮಿಸಿದ ಮೇಲೆ ಮತ್ತೆ ಶಿಕ್ಷೆ ಹೆಂಗೆ ಕೊಡ್ತಾನೆ?
ಶಿಕ್ಷೆ ಕ್ಷಮಿಸಿರ್ತಾರೆ, ಆದ್ರೆ ಶಿಕ್ಷೆ ಇದ್ದೇ ಇರುತ್ತೆ.
ಹಾಂ, ಕ್ಷಮಿಸಿದ ಮೇಲೆ ಶಿಕ್ಷೆ ಹೆಂಗೆ ಕೊಡ್ತಾನೆ?
ಕ್ಷಮಿಸೆ ಹೆಂಗೆ ಕೊಡ್ತಾನೆ ಅಂತ ಹೇಳಿದ್ರೆ ಅವ್ರ ಮಕ್ಳ ಮೂಲಕವಾಗಿನೋ ಇಲ್ಲ ಅವನ ಮೂಲಕವಾಗಿನೋ ಅವನ ಜೀವಮಾನದಲ್ಲಿ, ನಾನು ಇಲ್ಲಿ ಕೇಳಿಸ್ಕೊಳ್ಳಿ, ಅವನ ಜೀವಮಾನದಲ್ಲಿ ಒಂದಲ್ಲ ಒಂದಿನ ಕಷ್ಟ ಬಂದೇ ಬರ್ತದೆ.
ಮತ್ತೆ ಅವ್ನು ಮಾಡಿರೋ ತಪ್ಪು ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ. ಇಲ್ಲಿ ಅವನು ಮಾಡಿರೋ ತಪ್ಪೇನಿದೆಯಲ್ಲ ಅದಕ್ಕೆ ಅವ್ನು ಶಿಕ್ಷೆ ಅನುಭವಿಸ್ತಾನೆ ಅಂದರೆ, ಹಾಗಾದರೆ ಮತ್ತೆ ಇವನು ಕ್ಷಮಿಸೋದು, ದೇವ್ರು ಕ್ಷಮಿಸೋದು ಎಲ್ಲಿದೆ ಮತ್ತೆ ಅಲ್ಲಿ?
ಹ್ಞೂ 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 ಸರ್ ಇವಾಗ ನಿಮ್ಗೆ ಮದುವೆ ಆಗಿದೆಯಾ ಸರ್?
ಹಾಂ ಹಾಂ ಇಲ್ಲ,
ಮದುವೆ ಆಗಿದೆಯಾ? ಆಗಿದೆಯಲ್ವಾ? ಇದೆ ಅಂದ್ಕೊಳ್ಳಿ.
ಹಾಂ ಇಲ್ಲ, ಆಗಿಲ್ಲ ಅಂದಿದ್ದು ನಾನು.
ಆಗಿಲ್ಲ, ಓಕೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ತಂದೆ ತಾಯಿ ಇದ್ದಾರೆ ಅಂದ್ಕೊಳ್ಳಿ, ತಂದೆ ತಾಯಿಗೆ ಒಂದು ಮಗು ಇದೆ ಅಂದ್ಕೊಳ್ಳಿ.
ಹಾಂ ಹ್ಞೂ
ತಂದೆ ತಾಯಿಗಳ ವಿರುದ್ಧವಾಗಿ ಮಕ್ಕಳಾಗಿರೋರು ಏನೋ ತಪ್ಪು ಮಾಡಿಬಿಡ್ತಾರೆ, ಅರ್ಥ ಆಯ್ತಾ?
ಹ್ಞೂ ಹ್ಞೂ
ಏನೋ ಮಾಡಬಾರ್ದು ಕೆಲಸನೇ ಮಾಡಿಬಿಡ್ತಾರೆ.
ಹ್ಞೂ
ಅದು ಮಾಡಬಾರ್ದು ಕೆಲಸ ಮಾಡಿದ್ಮೇಲೆ ಹೋಗ್ಬಿಟ್ಟು ತಂದೆ ಹತ್ರ ಹೋಗ್ಬಿಟ್ಟು ಮಗ ಹೋಗ್ಬಿಟ್ಟು ಏನು ಮಾಡ್ತಾನೆ, ಪಶ್ಚಾತ್ತಾಪ ಬಿಟ್ಟು ಕಣ್ಣೀರು ಹಾಕಿ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಕ್ಷಮಿಸಿ ಅಂತೇಳಿದ್ರೆ ಕ್ಷಮಿಸಲ್ವಾ?
ಹ್ಞೂ ಹ್ಞೂ. ಸರ್, ನಾನು ಮಗ ತಪ್ಪು ಮಾಡವನೆ ಅಂದರೆ ಅದು ಕ್ಷಮೆಯಲ್ಲಿ ಅವ್ರಿಗೆ ನ್ಯಾಯ ಸಿಗುತ್ತೆ ಅಂದರೆ ಕ್ಷಮಿಸ್ತೀವಿ ಹೊರತು, ಕ್ಷಮೆ ಕೇಳಿದ್ರು ಆ ಮಗುಗೆ ನ್ಯಾಯ ಸಿಕ್ಕಲ್ಲ ಅಂದರೆ ಖಂಡಿತ ಶಿಕ್ಷೆ ಕೊಡ್ತೀನಿ ನಾನು.
ಹ್ಞೂ ಹಾಂ.
ಅದು ನಮ್ಮ ಸಿದ್ಧಾಂತ. ತಪ್ಪು ಮಾಡಿರೋ ತಪ್ಪಿಗೆ ಅವ್ನು ಶಿಕ್ಷೆ ಅನುಭವಿಸ್ಲೇಬೇಕು.
ಇವಾಗ ಅನುಭವಿಸ್ಲೇಬೇಕು ಸರ್, ಅನುಭವಿಸ್ತಾನೆ, ಅನುಭವಿಸಂಗ್ ಮಾಡ್ತಾರೆ ದೇವರು.
ಹಾಂ, ಮತ್ತೆ ಮತ್ತೆ ಹಾಂ ಮತ್ತೆ
ದೇವ್ರೇನು ಮೆಂಟ್ಲಲ್ಲ, ಅರ್ಥ ಆಗ್ತಿದ್ಯಾ? ದೇವ್ರೇನು ಮೆಂಟ್ಲಲ್ಲ, ದೇವ್ರು ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಆದ್ರೆ ನೀನ್ ಪಶ್ಚಾತ್ತಾಪ ಪಟ್ಟು ನೀನ್ ಮಾಡ್ತೀನಿ ಅಂತ ಹೇಳಿದ್ರೆ ಆದ್ರೂ ಅವ್ನಿಗೆ ಅವಕಾಶ ಕೊಡ್ತಾರೆ ಸರ್.
ಸರ್, ಪಶ್ಚಾತ್ತಾಪ ಪಟ್ಟರು ಕೂಡ ಸರಿ, ಹಂಗಾದ್ರೆ ಇವಾಗ ಕೊಲೆ ಮಾಡಿಬಿಟ್ಟಿದ್ದೀನಿ, ಬಂದು ತಪ್ಪು ಮಾಡಿದ್ದೀನಿ, ಪಶ್ಚಾತ್ತಾಪ ಪಟ್ಟಿದ್ದೀನಿ ಅಂದರೆ ಏನೋ ತಪ್ಪಾಗೈತೆ ಬಿಡ್ಮಗ್ನೆ ಹಿಂದಕ್ಕೆ ಹಾಕೋ ಬರೋನು ತಂದೆ ಆಗಲ್ಲ.
ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ. ಹಾಂ
ಅವ್ನು ಮಾಡಿರೋ ತಪ್ಪಿಗೆ ಶಿಕ್ಷೆ ಆಗಬೇಕು, ಶಿಕ್ಷೆ ಕೊಟ್ಟವನೇ ತಂದೆ ಆಗ್ತಾನೆ.
ಹ್ಞೂ
ಅಂಥ ತಂದೆಗಳು ನಾವಲ್ಲ, ನಮ್ಗೆ ಆ ಸಂಸ್ಕೃತಿ ಇಲ್ಲ. ನನ್ನ ಮಗ ತಪ್ಪು ಮಾಡಿದ್ರು ಅವನು ಮಾಡಿರೋ ತಪ್ಪು ದೊಡ್ಡದಾದ್ರೆ ಶಿಕ್ಷೆ ಬಿದ್ದೇ ಬೀಳುತ್ತೆ.
ಹ್ಞೂ ಎಲ್ಲರಿಗೂ ಬಿದ್ದೇ ಬೀಳುತ್ತೆ ಸರ್, ಯಾರು ಇಲ್ಲ ಅಂತ ಹೇಳಿದ್ದು?
ಮತ್ತಿವಾಗ ರೇಪ್ ಮಾಡಿರೋ ಮಗುನ್ ರೇಪ್ ಮಾಡಿರೋನ್ಗೆ ಬೀಳೋ ಶಿಕ್ಷೆ ಏನು?
ಶಿಕ್ಷೆ ಬರುತ್ತೆ ಸರ್, ಅವನಿಗೂ ದೇವ್ರು ಶಿಕ್ಷೆ ಕೊಟ್ಟೇ ಕೊಡ್ತಾರೆ.
ಎಲ್ಲಿ ಬರುತ್ತೆ? ಬೈಬಲಲ್ಲಿ ಎಲ್ಲಿದೆ ಸರ್ ಅದು?
ಆ
ಬೈಬಲಲ್ಲಿ ಎಲ್ಲಿದೆ ಶಿಕ್ಷೆ ಬರುತ್ತೆ ಅಂತ?
ಇದೆ, ಅವ್ರವ್ರು ಮಾಡಿದ ತಕ್ಕಂಗೆ ಪ್ರತಿಫಲ ಕೊಟ್ಟೇ ಕೊಡ್ತೀನಿ ಅಂತ ಶಿಕ್ಷೆ ಇದೆಯಲ್ಲ,
ಮತ್ತು ಅವ್ರವ್ರು ಮಾಡಿರೋ ತಪ್ಪು ಪ್ರತಿಫಲ ಕೊಡ್ತೀನಿ ಅಂದರೆ ಮಾರ್ಕ್ 16:16 ಏನಕ್ಕೆ?
ಇದೆ. ಅದು ಪಶ್ಚಾತ್ತಾಪ ಪಟ್ಟು ಮಾಡೋರಿಗೆ ಪಶ್ಚಾತ್ತಾಪ ಪಟ್ಟು ನಾನು ಬದಲಾವಣೆ ಆಗ್ಬೇಕು, ಇನ್ನು ಮುಂದೆ ಪಾಪ ಮಾಡಲ್ಲ ಅಂತ ಇದು ಮಾಡ್ಕೊಂಡು ಅದು ದೇವ್ರು ನೋಡ್ಕೊಂತಾರೆ. ದೇವ್ರ ಕೆಲಸ ನೀವು ಯಾಕೆ ಮಾಡ್ತಾ ಇದ್ದೀರಾ?
ಮತ್ತು ಅವ್ನು ಕ್ಷಮಿಸ್ತಾನೆ ಅಂದರೆ ಮತ್ತಲ್ಲ ಮಗುಗಾಗೋ ನ್ಯಾಯ ಏನು ಮತ್ತೆ?
ಇವಾಗ ದೇವ್ರ ಕೆಲಸ ದೇವ್ರು ನೋಡ್ಕೊಂತಾರೆ, ಅರ್ಥ ಆಯ್ತಾ?
ಆ ದೇವ್ರ ಕೆಲಸ ದೇವ್ರು ನೋಡ್ಕೊಳ್ಳುವಾಗ ನೀವು ನಮ್ಮ ಮನೆಗಳ ಹತ್ರಕ್ಕೆ ಬಂದು ಏನಕ್ಕೆ ಕೇಳ್ತೀರಾ?
ನಿಮಗೆ ಬೇಕಾಗಿಲ್ಲ ಅದು, ನಿಮಗೆ ಬೇಕಾಗಿಲ್ಲ,
ನಮ್ಮ ಮನೆಗಳ ಹತ್ರಕ್ಕೆ ಬಂದು ಬೈಬಲ್ ನಂಬಿ ಅಂತ ಏನಕ್ಕೆ ಕೇಳ್ತೀರಾ?
ನಂಬುದವ್ರಿಗೆ ಹೋಗಿ ಹೇಳಿ, ನಮ್ಗೆ ಯಾಕೆ ಹೇಳ್ತಾ ಇದ್ದೀರಾ?
ಮತ್ತು ನೀವು ಯಾಕೆ ಕಾಲ್ ಮಾಡಿದ್ದೀರಾ?
ನೀವು ಪ್ರಶ್ನೆ ಏನೋ ಕೇಳಬೇಕಂತ ಫೋನ್ ಮಾಡಿದೆ.
ಹಾಂ, ಫಸ್ಟ್ ಕಾಲ್ ಮಾಡಿದ್ದ್ಯಾರು?
ನೀವು ಏನೋ ಮಾತಾಡಕ್ ಹೋಗ್ಬೇಡಿ, ಅರ್ಥ ಆಗ್ತಿದ್ಯಾ?
ಏನು ಮಾತಾಡಬಾರ್ದು? ನಿಮಗೆ ಸರಿಯಾಗಿ ಪ್ರಶ್ನೆ ಕೇಳಿದ್ರೆ ಉತ್ತರ ಇಲ್ಲದೆ ಇರೋ ಬುಕ್ಕು ನಿಮ್ಮದು ಬುಕ್ಕು, ಅದನ್ನ ನಂಬ್ಕೊಳ್ಳಿ ಅಂತ ನೀವು ಬಂದು ನಮ್ಮ ಹತ್ರ ಕೇಳೋದು.
ಕೇಳಿಸ್ಕೊಳ್ಳೆ. ನಾವು ನಮ್ ಪ್ರಪಂಚ ಅಷ್ಟು ಜನ ನಂಬಿದಾರೆ, ಅಷ್ಟು ಜನ ನಂಬಿದಾರೆ, ಇದು ಮಾಡಿದಾರೆ, ಅಷ್ಟು ತಲೆ ಕೆಟ್ಟೋಗ್ಬಿಟ್ಟು ನಂಬಿದಾರಾ? ಹಾಂ,
ಸರ್, ನಮ್ಮೂರಲ್ಲಿ ನಾಯಿಗಳು ಜಾಸ್ತಿ ಅವೆ ಸರ್, ನಾಯಿಗಳು ಜಾಸ್ತಿ ಅವೆ ಅಂತ ಅವು ಗ್ರೇಟ್ ಅನ್ನೋಕ್ಕಾಗಲ್ವಲ್ಲ.
ಅಲ್ಲ, ಎಷ್ಟು ಅಷ್ಟು ಕಂಡು ಹಿಡಿದಿದ್ದಾರೆ, ಅಷ್ಟು ಇದು ಮಾಡಿದ್ದಾರೆ, ಪ್ರಪಂಚಕ್ಕೆ ಅಷ್ಟು ಅಭಿವೃದ್ಧಿ ಮಾಡಿದ್ದಾರೆ.
ಏನು ಕಂಡಿಡ್ದವ್ರೆ? ಏನು ಮಾಡಿದ್ದಾರೆ? ಏನು ಕಂಡಿಡ್ದವ್ರೆ?
ಎಲ್ಲ ಕಂಡು ಹಿಡಿದಿದಾರಲ್ಲ ಸರ್ ಅವರು.
ಏನು ಕಂಡಿಡ್ದಾರೆ?
ರೋಡ್ ಕಂಡು ಹಿಡಿದಿದ್ದಾರೆ, ಮೊಬೈಲ್ ಕಂಡು ಹಿಡಿದಿದ್ದಾರೆ, ಆಮೇಲೆ ಎಲೆಕ್ಟ್ರಿಷಿಯನ್ಸ್ ಕಂಡು ಹಿಡಿದಿದ್ದಾರೆ, ಪ್ರತಿಯೊಂದು ಕಂಡು ಹಿಡಿದಿದ್ದಾರಲ್ವಾ?
ಹಾಂ, ಓ ಅದಕ್ಕೇನಾ? ಓಹೋಹೋ, ಅದಕ್ಕೇನಾ ಅಲ್ಲಿ ಹೋಗ್ಬಿಟ್ಟು ಒಂದು ಟೀಚರ್ಗೆ ಮೈ ಚರ್ಮ ಸುಲ್ದ್ಬಿಟ್ಟು ನೀನು ಮಕ್ಕಳಿಗೆ ಬೈಬಲಲ್ಲಿ ಇಲ್ಲದೆ ಇರೋದು ಹೇಳ್ತಾ ಇದೆಯಾ ಅಂತ ರೋಡಲ್ಲಿ ಸಾಯ್ಸಾಕಿದ್ದು ಬೇರೆ ದೇಶದಲ್ಲಿ.
ಎಲ್ಲಿ
ಕೊಡ್ಲಾ ದಾಖಲೆ ನಾನು?
ಎಲ್ಲಿ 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 ನಡೆದಿರೋದು ಅದು?
ಅದ್ರ ಮೇಲೆ ಸಿನಿಮಾನೇ ತೆಗ್ದಿದ್ದಾರೆ. ಮಕ್ಕಳಿಗೆ ಶಾಲೆಯಲ್ಲಿ ಆ ಯಮ್ಮ ವಿಜ್ಞಾನ ಪ್ರಕಾರವಾಗಿ ಏನೋ ಹೇಳ್ತಾ ಇದ್ರೆ, ನೀನು ಹೇಳ್ತಾ ಇರೋದು ತಪ್ಪಿದೆ, ಇದು ನಮ್ಗೆ ಅನ್ವಯ ಆಗಲ್ಲ, ಇದು ನಮ್ಮ ಬೈಬಲ್ಗೆ ವಿರೋಧವಾಗಿದೆ ಅಂದ್ಬಿಟ್ಟು ರೋಡಲ್ಲಿ ತಗೊಬಂದ ಟೀಚರ್ನ, ಒಂದು ಹೆಣ್ಣನ್ನ ರೋಡಲ್ಲಿ ತಗೊಬಂದು, ಹಾಂ, ಅದು ನಾನು ದಾಖಲೆ ಕೊಡ್ಲಾ ಮತ್ತೆ?
ಹಾಂ ಹಾಂ, ಬೈಬಲ್ಗೆ ಏನು ವಿರುದ್ಧವಾಗಿದೆ? ಇರಿ ಒಂದು ನಿಮಿಷ, ಬೈಬಲ್ಗೆ ಏನು ವಿರೋಧವಾಗಿ ಹೇಳಿದಾಳೆ ಮಾಡಿದಾಳೆ ಏನು ಕೊಡಿ, ಹೇಳ್ತಾ ಇರಿ, ಕೇಳಿಸ್ಕೊಳ್ಳೋಣ.
ಮತ್ತೆ ಸರಿ, ದಾಖಲೆ ಕೊಟ್ಮೇಲೆ, ಸರಿ ದಾಖಲೆ ಕೊಟ್ಮೇಲೆ ನೀವೇನು ಮಾಡ್ತೀರಾ?
ದಾಖಲೆ ಕೊಡಿ ನೋಡೋಣ. ಇದೇ ನೋಡಿ, ಮನುಷ್ಯರು ಮಾಡಿದಾರೆ.
ನಾನು ಅದೇ ಕೇಳ್ತಾ ಇದ್ದೀನಿ ಸ್ವಾಮಿ, ಇವಾಗ ನಾನು ಮನುಷ್ಯರು ಮಾಡಿರೋದಕ್ಕೆ ದಾಖಲೆ ಕೊಡ್ತೀನಿ ಸ್ವಾಮಿ.
ಅದೇ ಸ್ವಾಮಿ, ಸ್ವಾಮಿ ಅದೇ ಸ್ವಾಮಿ ನಾನು ಹೇಳ್ತಾ ಇರೋ ಸ್ವಾಮಿ, ಮನುಷ್ಯ ಸ್ವಾಮಿ, ನಾನು ಮನುಷ್ಯ, ನೀನು ಮನುಷ್ಯನೇ, ಓಕೆ?
ಹಾಂ, ಮತ್ತು ನೀವು ಮನುಷ್ಯರಾದಾಗ ಮತ್ತು ನಮ್ಗೇನಕ್ಕೆ ಕೇಳ್ತೀರಾ? ಮನುಷ್ಯರು ಕಂಡಿಡ್ದಿರೋದು ಮತ್ತು ಮನುಷ್ಯರು ಕಂಡಿಡ್ದಿರೋದನ್ನ ರಿಲಿಜಿಯನ್ಗೆ ಏನಕ್ಕೆ ಅನ್ವಯ ಮತ್ತು ಮನುಷ್ಯರು ಕಂಡಿಡ್ದಿರೋದನ್ನ ರಿಲಿಜಿಯನ್ಗೆ ಏನಕ್ಕೆ ಅನ್ವಯ ಮಾಡ್ತಾ ಇದ್ದೀರಿ ನೀವು?
ನೀವು ಕೇಳ್ತಾ ಇರೋದು ಕೇಳ್ತಾ ಇರೋದು ಸ್ವಾಮಿ, ನಾವು ಹೇಳೋದು ಕೇಳಿಸ್ಕೊಳ್ಳೋ ಸ್ವಾಮಿ. ಮನುಷ್ಯ ಅವರು ದೈವಿಕವಾಗಿ ತಿಳ್ಕೊಂಡು ಮಾಡಿದ್ದಾರೆ, ಓಕೆ?
ದೈವಿಕವಾಗಿ ತಿಳ್ಕೊಳ್ಳೋದಲ್ಲ ಸ್ವಾಮಿ, ಇವಾಗ ನೀವು ಮನುಷ್ಯರು ಕಂಡಿಡ್ದಿರೋದು ರಿಲಿಜಿಯನ್ಗೆ ಏನಕ್ಕೆ ತರ್ತಾ ಇದ್ದೀರಾ?
ಅವ್ರ ನಂಬಿಕೆ ಅವ್ರದ್ದು, ಕೇಳಿಸ್ಕೊ ಇಲ್ಲ, ಅವ್ರ ನಂಬಿಕೆ ಅವ್ರದ್ದು, ನಿನ್ನ ನಂಬಿಕೆ ನಿಂದು, ಅರ್ಥ ಆಯ್ತಾ?
ಯಾರ ನಂಬಿಕೆ? ಯಾರ ನಂಬಿಕೆ? ಯಾರ ನಂಬಿಕೆ?
ಅವ್ರವ್ರ ನಂಬಿಕೆ ಅವ್ರದ್ದು, ಅವ್ರ ದೈವಿಕ ನಂಬಿಕೆ ಅವ್ರದ್ದು, ನಿನ್ನ ನಂಬಿಕೆ ನಿಂದು ರೀ.
ಅವ್ರವ್ರ ನಂಬಿಕೆ ಅವ್ರ ಮನೆಯಲ್ಲಿ ಇಕ್ಕೊಳ್ರಿ, ಅವ್ರ ಮನೆಯಲ್ಲಿ ಇಕ್ಕೊಳ್ರಿ ಸ್ವಾಮಿ, ಮನೆಯಲ್ಲಿ ಇಕ್ಕೊಳ್ರಿ.
ನಿನ್ನ ಮನೆಗೆ ಹೋಗಿ ಪೂಜೆ ಮಾಡ್ಕೊಳ್ರಿ.
ಅವ್ರವ್ರ ನಂಬಿಕೆ ನಮ್ಮ ಮನೆಗಳ ಹತ್ರಕ್ಕೆ ಏನಕ್ಕೆ ರೀ ಬರ್ತೀರಾ? ನಮ್ಮ ಮನೆಯಲ್ಲಿ ಹಾಂ, ಮತ್ತು ನೀವೇನಕ್ಕೆ ಕಾಲ್ ಮಾಡಿದ್ದೀರಿ ನನಗೆ?
ಬರೋರ್ಗೆ ಹೇಳ್ರಿ, ಬರೋರ್ಗೆ ಹೇಳ್ರಿ, ನಮ್ಗೆ ಯಾಕ್ರಿ ಹೇಳ್ತೀರ ರೀ? ನೀವು ಫೋನ್ ಮಾಡಿದ್ದು ನಾ ಮಾಡಿದ್ದೀರಿ, ಆಯ್ತು ಇಡ್ರಿ, ಆಯಿತು
ಮೊದ್ಲು ಯಾರು ಕಾಲ್ ಮಾಡಿದ್ರಿ? ನಾನು ನಿಮಗೆ ಫೋನೇ ಮಾಡಲಿಲ್ಲ ಅಂದರೆ ನಿಮ್ಮ ನಂಬರ್ ನನಗೆ ನನ್ನ ಹತ್ರ ಹೆಂಗೆ ಬರುತ್ತೆ ರೀ?
ಇರ್ರಿ. ನೀವೇನು ಫೋನ್ ಮಾಡಿ ಏನೋ ವಿಷಯ ತಿಳ್ಕೊಬೇಕಂತ ಹೇಳಿದ್ರಲ್ರಿ.
ಮೊದಲು ಸ್ಟಾರ್ಟಿಂಗ್ ಫೋನ್ ಮಾಡಿದ್ಯಾರ್ರಿ?
ಸರಿ ಇಡ್ರಿ, ಆಯಿತು ಆಯಿತು. ನಿಮ್ಮ ನಂಬಿಕೆ ನಿಮ್ಮದು, ನಮ್ಮ ನಂಬಿಕೆ ನಮ್ದು, ಇಡ್ರಿ ಆಯಿತು.
ಮತ್ತು ನಿಮ್ಮ ನಂಬಿಕೆ ನೀವು ಒಂದ ಮನೆಯಲ್ಲಿ ಇಕ್ಕೊಳ್ರಿ, ನಮ್ಮ ಹತ್ರ ಹೇಳ್ಬೇಡ್ರಿ.
ನೀವು ಕೇಳ್ದಾಗ ನಾವು ಹೇಳಿದಿರ್ರಿ. ಆಮೇಲೆ ಇನ್ನೊಂದು ನಿಮ್ದೊಂದು ವಿಡಿಯೋ ನೋಡಿದ್ವಿ,
ನೀವು ಮೊದಲು ಏನಂತ?
ಅದು ಧರ್ಮೋಪದೇಶ ಕಾಂಡದಲ್ಲಿ ಒಂದು ವಿಡಿಯೋ ನೋಡಿದೆ. ಅದೇನಂದ್ರೆ, ಒಬ್ಬ ಸ್ತ್ರೀ ತಾವು ಇದಾಗಿರೋದನ್ನ, ಬ್ಲಡ್ ಆಗಿರೋದನ್ನ ತಗೊಂಡು ಬಟ್ಟೆ ತೋರಿಸ್ತಾ ಇರೋಂಥ ವಿಡಿಯೋ ನೋಡಿದೆ.
ಹಾಂ, ಹೌದು, ಅದು ಬೈಬಲ್ ಆಚರಣೆ ಎಲ್ಲ ಐತೆ.
ಅರ್ಥ ಆಯ್ತು? ಇರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ಹಾಂ
ಅದು ಏನು ಅವರು ಈ ಕ್ರಿಶ್ಚಿಯನ್ಸ್ ಅವರು,
ಹಾಂ,
ಯಮ್ಮ ತೋರಿಸಿರೋದು?
ಯಹೂದಿಗಳು ಯಹೂದಿಗಳು
ಹಾಂ, ಯಹೂದಿಗಳಿಗೆ ಹೋಗಿ ಹೇಳ್ಬೇಕು ನೀವು. ಕ್ರಿಶ್ಚಿಯನ್ ಅಂತ ಯಾಕಿದ್ದೀರಾ ಟೈಟಲ್?
ರೇ. ಇವಾಗ ನಿಮಗೆ ಸುಪ್ರೀಂ ಲಾರ್ಡ್ ಯಹೂದಿಗಳು ದೇವ್ರು ರೀ. ಯೆಹೋವ ಇಲ್ಲ ಅಂದ್ರೆ ಕ್ರೈಸ್ತ ಇಲ್ಲ.
ಅದು ಯಹೂದಿಗಳಿಗೆ ಹೇಳ್ಬೇಕು ಸರ್, ಅದು ಸಪ್ರೇಟ್ ಆಗಿದೆ.
ಆ
ಅದು ಯಹೂದಿಗಳೇ ಇಲ್ಲ ಅಂತ ಹೇಳ್ತಾ ಇಲ್ಲ.
ಹಾಂ
ಯಹೂದಿಯಿಂದ ಕ್ರಿಶ್ಚಿಯನ್ಸ್ ಮುಸ್ಲಿಮ್ಸ್ ಬಂದಿದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹಾಂ ಹಾಂ, ಮತ್ತು ಯಹೂದಿಗಳು ಕಾಲ್ ಮಾಡ್ತಾರೆ ಬಿಡ್ರಿ, ನೀವೇನಕ್ಕೆ ಕಾಲ್ ಮಾಡಿದ್ರಿ?
ಅರ್ಥ ಆಗ್ತಿದ್ಯಾ? ನೀವ್ ಯಾಕ್ರಿ ಮಾಡಿದ್ದೀರಾ ಕ್ರಿಶ್ಚಿಯನ್ ಅಂತ ಯಾಕ್ರಿ ಟೈಟಲ್ ಹಾಕಿದ್ದೀರಾ?
ಯಹೂದಿಗಳು ಕಾಲ್ ಮಾಡ್ತಾರೆ ಬಿಡ್ರಿ, ನೀವು ಯಹೂದಿಗಳಲ್ಲ ತಾನೇ, ನೀವ್ಯಾಕೆ ಕಾಲ್ ಮಾಡಿದ್ದೀರಾ?
ನೀವು ಟೈಟಲ್ ಯಾಕ್ರಿ ಹಾಕಿದ್ದೀರಾ ಕ್ರಿಶ್ಚಿಯನ್ಸ್ ಅಂತ ಹೇಳ್ಬಿಟ್ಟು?
ಏನು ಟೈಟಲ್ ಹಾಕಿ ಏನಂತ ಹಾಕಿದ್ದೀನಿ
ಆ ಕ್ರಿಶ್ಚಿಯನ್ಸು ದೇವರು ಹಿಂಗೆ ಅಂತ ಹೇಳ್ಬಿಟ್ಟು ಟೈಟಲ್ ಹಾಕೊಂತೀನಿ.
ಅಂದರೆ ಇವಾಗ ಯಹೂದಿಗಳಿಗೂ ಮತ್ತೆ ಈ ಕ್ರೈಸ್ತನಿಗೆ ಸಂಬಂಧ ಇಲ್ವಾ?
ಯಾವನ್ರಿ ನಿಮ್ಗೆ ಹೇಳಿದ್ದು? ಯಾವ ಊರ್ರಿ ನಿಮ್ಮದು?
ಇರಿ, ಯಹೂದಿಗಳಿಗೂ ಕ್ರೈಸ್ತನಿಗೆ ಸಂಬಂಧ ಇಲ್ವಾ?
ಹಾಂ, ಅಲ್ಲ ಸರಿ ಸರಿ, ಒಂದು ನಿಮಿಷ. ಯಾವ ಊರು ನಿಮ್ಮದು?
ಹಾಂ, ತುಮಕೂರು.
ಯಾವುದು ಯಾವ ಊರು ನಿಮ್ಮದು? ತುಮಕೂರಾ?
ಹೌದು.
ಅಡ್ರೆಸ್ ಏನು?
ಅಡ್ರೆಸ್ಸಾ?
ಹಾಂ
ಬನ್ನಿ, ಇಲ್ಲಿ ಯಾರಪ್ಪ ಕ್ಯಾತ್ಸಂದ್ರ ಇದೆಯಲ್ಲ ಅಲ್ಲಿರ್ತೀನಿ ಬನ್ನಿ.
ಹಾಂ ಹಾಂ ಸರಿ. ಅಲ್ಲ, ಏನೇ ಆಗಲಿ ಬೇರೆ ಧರ್ಮದ ಬಗ್ಗೆ ಮಾತಾಡೋ ಅಧಿಕಾರ ಯಾವ ನನ್ನ ಮಗನಿಗೂ ಇಲ್ಲ.
ಹ್ಞೂ ಬೇರೆ ಧರ್ಮದಿಂದ ನಮ್ಮ ಮನೇಲಿ ರುಬ್ಬೋ ಅಧಿಕಾರ ನಿಮಗೂ ಇಲ್ಲ.
ಅರ್ಥ ಆಗ್ತಿದ್ಯಾ? ಇಲ್ಲಿ ಕೇಳಿಸ್ಕೊಳ್ಳಿ, ನಿಮ್ಮ ಧರ್ಮ ನೀವು ನೋಡ್ಕೊಬೇಕು, ನಮ್ಮ ಧರ್ಮ ನಾವು ನೋಡ್ಕೊಬೇಕು.
ಹಾಂ, ಮತ್ತು ನಮ್ಮ ಹತ್ರ ಏನಕ್ಕೆ ಬಂತೀರಾ?
ನೀವು ಯಾಕ್ರಿ ಹೆಡ್ಲೈನ್ ಹಾಕಿದ್ದು?
ನಮ್ಮ ಹತ್ರ ಯಾವನವನ್ ಭಾಗ ಅಂದ ಬಂದ
ರೇ, ಯಾವ ನಿಮ್ಗೆ ಹೆಡ್ಲೈನ್ ಹಾಕಕ್ಕೆ ಹೇಳಿದ್ದು? ನಾವು ಹಿಂಗೆ ನಿಮ್ಮ ಅಲ್ಲ ಕೇಳಿಸ್ಕೊಳ್ರಿ, ಇಲ್ಲಿ ಕೇಳಿಸ್ಕೊಳ್ರಿ, ಆ ನನ್ನ ಮಗನಿಗೆ ಹೋಗಿ ಹೇಳ್ರಿ ರೀ.
ನಮ್ಮ ಹತ್ರ ಬಾ ಅಂತ ಯಾವನ್ ಹೇಳ್ದ ರೀ? ನಮ್ಮ ಹತ್ರ ಬಂದು ಬೈಬಲ್ ಓದು ಅಂತ ಏನಕ್ಕೆ ಹೇಳ್ದ ನಮಗೆ?
ನಮ್ಗೆ ಯಾಕ್ರಿ ಹೇಳ್ತೀರಾ?
ಮತ್ತು ನಾನು ಅವನಿಗೆ ಹೇಳಿದ್ ನೀವೇನಕ್ಕೆ ಕಾಲ್ ಮಾಡಿದ್ರಿ?
ಧರ್ಮದ ಬಗ್ಗೆ ಯಾಕ್ರಿ ಮಾತಾಡ್ತೀರಾ ನೀವು? ಆ ಧರ್ಮದ ಬಗ್ಗೆ ಯಾಕ್ರಿ ಮಾತಾಡೋದು?
ಅವನಿಗೆ ಹೇಳಿದ್ ನೀವೇನಕ್ಕೆ ಕಾಲ್ ಮಾಡಿದ್ರಿ? ಹಾಂ, ನಮ್ಮ ಮನೆ ಹತ್ರ ಬಂದು ಹೇಳ್ದಾಗ ನಾನು ಮಾತಾಡ್ತೀನಿ.
ಆ ಧರ್ಮದ ಬಗ್ಗೆ ಏನು ಮಾತಾಡೋದು ನೀವು? ನೋಡಿ, ನೀವು ಕ್ರಿಶ್ಚಿಯಾನಿಟಿ ವ್ಯಕ್ತಿಗಳ ಬಗ್ಗೆ ಮಾತಾಡೋ ಅಧಿಕಾರ ಇದೆ ನಿಮಗೆ, ಅರ್ಥ ಆಯ್ತಾ?
ಹಾಂ ರೀ, ಬೈಬಲ್ ಬಗ್ಗೆನೇ ಮಾತಾಡ್ತೀನಿ ರೀ. ನಾನು ಬೈಬಲ್ ತಂದು ಕೊಟ್ಟವ್ರೆ, ಅದ್ರ ಬಗ್ಗೆ ಮಾತಾಡ್ತೀನಿ ನಾನು.
ಇಲ್ಲಿ ಕೇಳಿಸ್ಕೊಳ್ರಿ, ನಿಮಗೆ ಬಂದು ಕ್ರೈಸ್ತರು ತಪ್ಪು ಮಾಡಿದ್ದಾರೆ, ಹಿಂಗೆ ಹಿಂಗೆ ಮಾಡಿದ್ದಾರೆ ಅಂತ ಮಾತಾಡೋ ಅಧಿಕಾರ ಇದೆ ಹೊರತು ಕ್ರೈಸ್ತ ಧರ್ಮದ ಬಗ್ಗೆ ಮಾತಾಡೋ ಅಧಿಕಾರ ನಿಮಗೂ ಇಲ್ಲ, ಯಾವ ನನ್ನ ಮಗನಿಗೂ ಇಲ್ಲ.
ಹಾಂ ರೀ, ಬೈಬಲ್ ಯಾವನ್ ತಂದು ಕೊಡು ಅಂದ ರೀ? ಬೈಬಲ್ ಯಾವನ್ ತಂದು ಕೊಡು ಅಂದ್ರಿ?
ಅರ್ಥ ಆಯ್ತಾ? ಏಯ್, ತಗೊಂಬಂದು ಕೊಟ್ಟಿದ್ದಾರೆ, ನೀನು ಓದೋಕ್ಕಾಗಿಲ್ಲ ಬಿಟ್ಬಿಡು.
ನಮ್ಮ ತರ್ಲೆ ಕೊಡಲೇಬಾರ್ದಲ್ಲ, ಏನು ಕೊಟ್ಟರು?
ಸರಿ, ಒಂದು ನಿಮಿಷ, ನೀನು ತಗೊಂಡಿದ್ಯಾ, ಇದು ಮಾಡಿದ್ಯಾ, ಅದು ನಿನ್ನ ಪಾಡು. ಅರ್ಥ ಆಗ್ತಿದ್ಯಾ?
ಹಾಂ ಹಾಂ
ನೀನು ತುಮಕೂರಾಗಿರೋ ಯಾವುದೇ ಆಗಿರೋ, ಅರ್ಥ ಆಗ್ತಿದ್ಯಾ?
ಹಾಂ ಹಾಂ
ನಿಮ್ಮದು ಬಂದು ಕ್ರೈಸ್ತರು ತಪ್ಪು ಇದೆ, ವ್ಯಕ್ತಿಗಳು ತಪ್ಪಿದೆ, ಪಾಸ್ಟ್ರುಗಳು ತಪ್ಪಿದೆ, ಇವ್ರು ತಪ್ಪಿದೆ, ನಂದು ತಪ್ಪಿದೆ, ಅವ್ರ ತಪ್ಪಿದೆ ಹೇಳು.
ಹಾಂ ಹಾಂ ಹಾಂ
ಅರ್ಥ ಆಯ್ತಾ? ಅದು ತಪ್ಪು, ರೈಟು ಅದು. ಅದು ಬಿಟ್ಟು ಕ್ರಿಶ್ಚಿಯಾನಿಟಿನೇ ತಪ್ಪು ಅಂತ ಮಾತಾಡೋದು ರಪ್ಪು.
ರೇ, ಕ್ರಿಶ್ಚಿಯಾನಿಟಿನೇ ತಪ್ಪು, ಈಗಲೂ ಹೇಳ್ತೀನಿ, ಹೋಗಿ ಕಂಪ್ಲೇಂಟ್ ಕೊಟ್ಕೊಳ್ಳಿ.
ಲೇ, ನೀನು ಯಾವನ ಹಂಗೆ ಹೇಳಕ್ಕೆ?
ನೀನು ಯಾವ ನನಗೆ ಕೇಳಕ್ಕೆ?
ನೀನು ಯಾವ ನನ್ನ ಮಗನ ನೀನು ಹಂಗೆ ಹೇಳಕ್ಕೆ?
ನೀನು ಯಾವ ನನ್ನ ಮಗ ನನಗೆ ಕೇಳಕ್ಕೆ?
ಹಿಂದೂ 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 ಧರ್ಮ ತಪ್ಪು ಅಂತ ಹೇಳಕ್ಕಾಗತ್ತ ನಾವು?
ಏ ತಪ್ಪು ಅಂತ ಪ್ರೂವ್ ಮಾಡು, ನಾನು ಪ್ರೂವ್ ಮಾಡ್ತೀನಿ ಸಾಕ್ಷಿ ಸಮೇತ.
ಏಯ್, ನಮಗೆ ಬೇಕಾಗಿಲ್ಲ ರೀ,
ಮತ್ತು ಬೇಕಿಲ್ಲ ಅಂದರೆ ಹೋಗಿ ಸುಮ್ಮನೆ, ನನಗೇನಕ್ಕೆ ಕಾಲ್ ಮಾಡಿದ್ಯಾ?
ನಮಗೆ ಬೇಕಾಗಿಲ್ಲ. ಹಿಂದೂಗಳು ವ್ಯಕ್ತಿಗಳು ತಪ್ಪು ಮಾಡಿದ್ದಾರೆ, ಹಿಂಗೆ ತಪ್ಪು ಮಾಡಿದ್ದಾರೆ, ಓಕೆ ಹಿಂಗೆ ಹೇಳು.
ಇಲ್ಲಿ ನಿಮ್ಮ ಗ್ರಂಥನೇ ತಪ್ಪು ಮಾಡೈತೆ ಸ್ವಾಮಿ, ನಿಮ್ಮ ಗ್ರಂಥನೇ ತಪ್ಪು ಮಾಡೈತೆ, ನಿಮ್ಮ ಬೈಬಲಲ್ಲೇ ತಪ್ಪಿದಾವೆ, ನಿಮ್ಮ ಬೈಬಲಲ್ಲೇ ಸಾಕಷ್ಟು ಲೋಪಗಳಿದಾವೆ, ಕ್ರಿಶ್ಚಿಯಾನಿಟಿಯಲ್ಲಿ ಸಾಕಷ್ಟು ಲೋಪಗಳಿದಾವೆ, ಅದು ತಪ್ಪಿದೆ.
ಅರ್ಥ ಆಯ್ತಾ? ಇಲ್ಲ ಅಂತ ಹೇಳ್ತಾ ಇಲ್ಲ. ಕ್ರೈಸ್ತ ಧರ್ಮದ ಬಗ್ಗೆ ಮಾತಾಡೋ ಅಧಿಕಾರ ನಿನಗೂ ಇಲ್ಲ, ನಿಮ್ಮ ಅಪ್ಪನಿಗೂ ಇಲ್ಲ. ಅರ್ಥ ಆಯ್ತಾ ರೇ?
ಆ ಬುಕ್ಕಲ್ಲಿ ಸಾಕಷ್ಟು ತಪ್ಪುಗಳಿದಾವೆ.
ಮನುಷ್ಯರು ಮಾಡಿದಾರ್ರಿ ತಪ್ಪು, ಮನುಷ್ಯರು ಮಾಡಿದಾರ್ರಿ ತಪ್ಪು, ಇಲ್ಲ ಅಂತ ಯಾವನ್ ಹೇಳಿದ್ನ?
ಹಾಂ, ದೇವ್ರು ತಪ್ಪು ಮಾಡಿಲ್ವಾ?
ಆ ದೇವ್ರೇನು ತಪ್ಪು ಮಾಡಿದ್ದಾರೆ?
ದೇವ್ರು ತಪ್ಪು ಮಾಡಿಲ್ವಾ?
ದೇವ್ರೇನು ತಪ್ಪು ಮಾಡಿದ್ದಾರೆ?
ಮಾಡಿಲ್ವಾ?
ಏನು ಮಾಡಿದ್ದಾರೆ?
ಮಾಡಿಲ್ವಾ?
ಏನು ಮಾಡಿದ್ದಾರೆ?
ಪಕ್ಕ?
ಮನುಷ್ಯರು ತಪ್ಪು ಮಾಡಿದ್ದಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅರ್ಥ ವ್ಯಕ್ತಿಗಳು
ಹೌದ್ರಿ, ದೇವ್ರು ತಪ್ಪು ಮಾಡಿರೋದೇ ತೋರಿಸ್ತೀನಿ ರೀ ನಾನು, ಮನುಷ್ಯರು ಮಾಡಿರೋದಲ್ಲ.
ದೇವ್ರೇನು ತಪ್ಪು ಮಾಡಿದ್ದಾರೆ ತೋರಿಸ್ರಿ.
ಹೌದಾ?
ಆಯಿತು ಸರಿ. ನಿಮ್ಮ ಧರ್ಮದಲ್ಲಿ ರಾಮ ತಪ್ಪು ಮಾಡಿದ್ದಿಲ್ವಾ?
ಹಾಂ
ರಾಮ ತಪ್ಪು ಮಾಡಿರೋದು, ವಿಷ್ಣು ಶಂಖಚೂಡನ ಹೆಂಡತಿ ಏನಾದ್ರು ರೇಪ್ ಮಾಡಿರೋದು, ಶಿವ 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 ತಪ್ಪು ಮಾಡಿರೋದಿಲ್ವಾ?
ಹಾಂ, ಎಲ್ಲೈತೆ ಕೊಡಿ, ದಾಖಲೆ ಕೊಡಿ, ದಾಖಲೆ ಕೊಡಿ. ಹ್ಞೂ ಸರಿ, ದಾಖಲೆ ಕೊಡಿ. ಯಾವ ಶ್ಲೋಕ ಹೇಳಿ, ಎಷ್ಟು ಯಾವ ಶ್ಲೋಕ ಹೇಳಿ, ಅದರಲ್ಲಿದೆ ಹೇಳಿ.
ಹಾಂ ಸರಿ ಸರಿ, ನಿಮ್ದ್ರಲ್ಲಿ ಇಲ್ವಾ?
ಹಾಂ ಹೇಳ್ರಿ. ಇಲ್ಲ ನಮ್ಮದ್ರಲ್ಲಿ ಇಲ್ಲ, ಇಲ್ಲಪ್ಪ ನಮ್ಮದ್ರಲ್ಲಿ ಇಲ್ಲ, ನಮ್ಮದ್ರಲ್ಲಿ.
ನಿಮ್ದ್ರಲ್ಲಿ ಇಲ್ವೇನಪ್ಪ? ಆ ಆಧಾರ ಕೊಟ್ಟರೆ ಏನು ಮಾಡ್ತೀಯ? ಆಧಾರ ಕೊಟ್ಟು ತೋರಿಸ್ರೆ ಏನು ಮಾಡ್ತೀಯ?
ನೀನು ಕೊಡು, ನೀನು ಕೊಡು ಆಧಾರ.
ಹಾಂ ಸರಿ ಸರಿ ಸರಿ, ಇವಾಗ ತೆಗಿತೀನಿ, ಒಂದು 2 ನಿಮಿಷ ಫೋನ್ ಮಾಡಿಬಿಟ್ಟು ಈಗ ಹಿಂಗೆಲ್ಲ A to Z ಹಾಕ್ತೀನಿ.
ಹಾಂ ತೆಗಿ, ಹಾಂ ತೆಗಿ, ಹಾಂ ಸರಿ ತೆಗಿ.
ನಿಮ್ಮ ಧರ್ಮ ನೀನು ನೋಡ್ಕೊಬೇಕು, ಅರ್ಥ ಆಯ್ತಾ?
ರೇ, ನೀವು ಕೇಳಿದ್ದಕ್ಕೆ ಮೊದಲು ನಿಂತ್ಕೊಳ್ರಿ.
ಇದು ಆಂಧ್ರ ಅಲ್ಲಮ್ಮ, ಇದು ಆಂಧ್ರ ಅಲ್ಲ, ಇದು ಕರ್ನಾಟಕ ಇದು, ಅರ್ಥ ಆಯ್ತಾ?
ನೀವು ನಮ್ಮ ಹಾಂ ಕರ್ನಾಟಕನೇ ಏನಿವಾಗ? ಕರ್ನಾಟಕನೇ ಏನಿವಾಗ?
ಕರ್ನಾಟಕ ಇದು, ಕರ್ನಾಟಕದವ್ರು ಇವರು ಗುಗ್ಗು ನನ್ನ ಮಕ್ಕಳಲ್ಲ, ಅರ್ಥ ಆಯ್ತಾ?
ಏನಿವಾಗ ಕರ್ನಾಟಕನೇ ಏನಿವಾಗ? ಹಾಂ,
ಗುಗ್ಗುಗಳಲ್ಲ ಕರ್ನಾಟಕದವರು, ಅರ್ಥ ಆಯ್ತಾ?
ನಾವು ಗುಗ್ಗುಗಳಲ್ಲಪ್ಪ, ನಮ್ಮ ಮನೆಗಳ ಹತ್ರಕ್ಕೆ ಏನಕ್ಕೆ ಬರಬೇಕು?
ನೀನು ಗುಗ್ಗು ನನ್ನ ಮಗ ನೀನು, ಅದಕ್ಕೆ ನೀನು ನಮ್ಮ ಧರ್ಮದ ಬಗ್ಗೆ ನೀನು ಯಾವನ ನಮ್ಗೆ ಹೇಳಕ್ಕೆ ನಮ್ಮ ಧರ್ಮದ ಬಗ್ಗೆ?
ಯಾರು ಗುಗ್ಗು ನನ್ನ ಮಗ? ನೀನ್ ಯಾವ ಲೌಡಕ್ಕೆ ಬಾಲ್ ನನಗೆ ಕಾಲ್ ಮಾಡಕ್ಕೆ?
ನೀನು ಫೋನ್ ಮಾಡಿದ್ಕೆ ನಾನು ಹೇಳಿರೋದು, ಅರ್ಥ ಆಯ್ತಾ?
ನೀನ್ ಯಾವನ್ ಮಾಡು ಅಂದ, ನೀನೇನಕ್ಕೆ ಮಾಡ್ದೆ?
ಹಿಂದೂ ಈ ಕ್ರೈಸ್ತ ಧರ್ಮದ ಬಗ್ಗೆ ಮಾತಾಡೋ ಅಧಿಕಾರ ನಿನ್ಗಿಲ್ವೇ ಇಲ್ಲ ನಿನಗೆ.
ಇಲ್ಲ ಅಂತ ಹೇಳಕ್ ನೀನ್ ಯಾವ? ನನಗೂ ಅಧಿಕಾರ ಐತೆ, ನನಗೂ ಸಂವಿಧಾನದ ಅಡಿಯಲ್ಲಿ ನನಗೆ ಹಕ್ಕಿದೆ.
ಮತ್ತೆ ಕ್ರೈಸ್ತರು ಕಂಡುಹಿಡಿದ ಶರ್ಟು ಪ್ಯಾಂಟ್ ಯಾಕೆ ಹಾಕ್ತೀಯ ನೀನು? ಶರ್ಟು ಪ್ಯಾಂಟ್ ಯಾಕೆ ಹಾಕ್ತೀಯ?
ಮಾರ್ಕ್
ಕ್ರೈಸ್ತರು ಕಂಡುಹಿಡಿದ ಶರ್ಟು ಪ್ಯಾಂಟ್ ಯಾಕೆ ಹಾಕ್ತೀಯ ನೀನು? ಚಡ್ಡಿನೇ ಹಾಕ್ಬಾರ್ದು ನೀನು.
ಈ ಭಾರತ ದೇಶ ಕ್ರೈಸ್ತರು ಕಂಡಿರ್ದಿಲ್ಲ, ಎಲ್ಲೇನ್ ಚಟದಾರಿ ಹಾಕಿದೆ, ಹೋಗ್ ದೇಶ ಬಿಟ್ಟು.
ಭಾರತ ದೇಶದ ಬಗ್ಗೆ ನಾನೇನು ಮಾತಾಡಿಲ್ಲ.
ಮತ್ತೆ ಈ ದೇಶ ಭಾರತ ನಮ್ದಪ್ಪ, ಅದನ್ನ ಕ್ರೈಸ್ತರು ಕಂಡಿಡ್ದಿಲ್ಲ. ಇದು
ಪ್ರಪಂಚನೇ ಎಲ್ಲ ದೇವ್ರ ಸೃಷ್ಟಿನೇ ಹಂಗಂತ ಹೇಳ್ಬಿಟ್ಟು ಭಾರತ ಎಲ್ಲ ದೇವ್ರ ಸೃಷ್ಟಿನೇ, ಅರ್ಥ ಆಯ್ತಾ?
ದೇವ್ರ ಸೃಷ್ಟಿನಾ? ಹೌದಾ?
ಅದೆಲ್ಲ ಬಂದು ನೈಸರ್ಗಿಕವಾಗಿದೆ, ಅರ್ಥ ಆಯ್ತಾ?
ದೇವ್ರ ಸೃಷ್ಟಿನಾ? ಹೌದಾ?
ನೈಸರ್ಗಿಕ ನನ್ನ ನಂಬಿಕೆ ನಂದು ಅದು.
ನಿನ್ನ ನಂಬಿಕೆ ನಿನ್ ಮನೆಯಲ್ಲಿ ಕೊಡ, ನನಗೇನ್ ಹೇಳ್ತೀಯಾ?
ಮತ್ತೆ ನಿನ್ನ ನಂಬಿಕೆ ನೀನು ಇಟ್ಕೊ, ಅದನ್ನ ಯಾಕೆ ಹೇಳ್ತಾ ಇದೀಯಾ? ನಾನು ಅದನ್ನ ಕೇಳ್ತಾ ಇರೋದು.
ನನ್ನ ಹತ್ರ ಬಂದು ಹೇಳೋದ್ರೆ ಹೇಳ್ತಾ ಇದ್ದೀನಿ.
ಅವ್ರಿಗೋಗಿ ಹೇಳು, ಧರ್ಮದ ಬಗ್ಗೆ ಮಾತಾಡಬೇಡ ನೀನು, ನಿನ್ಗೆ ಅಧಿಕಾರನೇ ಇಲ್ಲ ಲೇ, ನಿನ್ಗೆ ಅಧಿಕಾರನೇ ಇಲ್ಲ, ಅರ್ಥ ಆಯ್ತಾ?
ಮತ್ತೆ ಅವ್ನ್ ಕಾಲ್ ಮಾಡ್ತಾನೆ ಬಿಡು, ನೀನೇ ಕಾಲ್ ಮಾಡ್ದೆ. ನಾನು ಮಾತಾಡ್ತೀನೋ? ಯಾಕಿಲ್ಲ ಯಾಕಿಲ್ಲ ಯಾಕಿಲ್ಲ?
ನಿನ್ಗೈದೆ, ನಿನ್ಗೆ ನಿಂಗೆ ಮಾತಾಡೋದು ನಿನ್ಗೆ ಐತೆ, ನಿನ್ಗೆ ಐತೆ ನಿನ್ಗೆ, ಅರ್ಥ ಆಯ್ತಾ?
ಆ ಹೋಗ್ ನಿನ್ ಕೈಲಾಗಿದ್ ಮಾಡ್ಕೊಂಬಾಗ. ಅಡ್ರೆಸ್ ಹೇಳ್ಬೇಕೇನಾ?
ನಾ ಅದೇ ನೀನು ಅಡ್ರೆಸ್ ಹೇಳಿದೆ, ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ.
ಅಡ್ರೆಸ್ ಹೇಳ್ಬೇಕೇನಾ? ಹಾ,
ನಿನ್ಗೆ ಅಧಿಕಾರನೇ ಇಲ್ಲ, ಅರ್ಥ ಆಗ್ತಿದ್ಯಾ?
ಇಲ್ಲ ಅಂತ ಹೇಳಕ್ ನೀನ್ ಯಾರು?
ಮುಸ್ಲಿಮ್ಸ್ ಬಗ್ಗೆ ಧರ್ಮದ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ವ್ಯಕ್ತಿಗಳಾಗಿದೆ, ಅರ್ಥ ಆಯ್ತಾ?
ನಾನು ಎಲ್ಲ ಏನು?
ವ್ಯಕ್ತಿಗಳು ಮಾಡಿರ್ಬೋದು, ಇಲ್ಲ ಅಂದ್ರೆ ನಾನು ಹೇಳ್ತಾ ಇಲ್ಲ.
ಹಾ,
ಇದು ಬಂದು ಸಮಾಜಕ್ಕೆ ಆತಂಕ ಇದು, ಅರ್ಥ ಆಯ್ತಾ?
ಏನ್ ಆತಂಕ? ಹೋಗ್ ಕಂಪ್ಲೇಂಟ್ ಕೊಟ್ಕೊ ಆತಂಕ ಆದ್ರೆ.
ಹಿಂಗೆ ಹೇಳ್ಬೇಕು, ಹೇಳೋ ರೀತಿಯಾಗಿ ಹೇಳ್ಬೇಕು ನೋಡೋ, ಹೇಳೋ ರೀತಿ ಇದೆ, ಹೇಳೋ ನೀತಿ ಇದೆ.
ಹೋಗ್ ಕಂಪ್ಲೇಂಟ್ ಕೊಟ್ಕೊಳ್ಳೋ.
ಅದೇ ಅದೇ ಮಾಡ್ತೀನಿ, ನಿನ್ಗೆ ಐತೆ ಇರೋ, ಅರ್ಥ ಆಗ್ತಿದ್ಯಾ?
ಹೋಗ್ ಕೊಟ್ಕೋ ಹೋಗು. ಹೋಗು.
ಹೇಳೋ ರೀತಿ ಇದೆ, ಹೇಳೋ ನೀತಿ ಇದೆ, ಆ ಲೆವೆಲಾಗಿ ಮಾತಾಡಬೇಕು, ಅರ್ಥ ಆಗ್ತಿದ್ಯಾ?
ಹಾ
ಹಿಂಗೆ ಹಿಂಗಾಗಿದೆ, ಹಿಂಗೆ ಹಿಂಗಿದೆ ಅಂತ ಹೇಳ್ಬೇಕು. ಅದು ಬಿಟ್ಬಿಟ್ಟು ಕ್ರಿಶ್ಚಿಯಾನಿಟಿನೇ ತಪ್ಪು ಅಂತ ಒಂದು ಕಡೆ ಬಿಂಬಿಸ್ಕೊಂಡು ಮಾತಾಡೋದು.
ಹಾಂ, ನಾನು ಅದನ್ನೇ ತಾನೇ ಹೇಳಿರೋದು. ಅದರಲ್ಲೇ ಇದಾವೆ ಕಣೋ, ಅದರಲ್ಲೇ ಸಾಕಷ್ಟು ಇದಾವೆ. ನಾನು ಪ್ರೂಫ್ ಸಮೇತ ಕೊಡ್ತೀನಿ. ನಾನು ಗುಗ್ಗು ನನ್ನ ಮಗ ಅಲ್ಲ, ಸುಮ್ಮನೆ ಸ್ಟೇಟ್ಮೆಂಟ್ ಕೊಟ್ಟು ಸುಮ್ಮನೆ ಇರೋಕ್ಕೆ.
ಏ ಆಯ್ತು ಕೊಡ, ಆಯ್ತು, ಏನಿದೆ ನಿಂದು, ಏನೇನಿದೆ ಹೇಳ.
ಆಯ್ತಾ? ಹಾಂ
ಹಾಂ ಆಯ್ತು, ಏನೇನಿದೆ ಹೇಳು.
ಸರಿ. ವಿಗ್ರಹಗಳನ್ನು ಒಡಿ ಅಂತ ಹೇಳೋದಕ್ಕೆ ಕ್ರಿಶ್ಚಿಯಾನಿಟಿಗೆ ಏನು ಹಾಕಿದ್ಯೋ?
ಹಳೆ ಒಡಂಬಡಿಕೆಯಲ್ಲಿ ಇದೆ ಅದು, ಅರ್ಥ ಆಯ್ತಾ?
ಹಾಂ, ಹಳೆ ಒಡಂಬಡಿಕೆ ಏನು ಅಂದರೆ ಹಳೆ ಒಡಂಬಡಿಕೆಗೆ ನಿಮಗೆ ಸಂಬಂಧ ಇಲ್ವಾ?
ಹಳೆ ಒಡಂಬಡಿಕೆಗೆ ಸಂಬಂಧ ಇದೆ. ಒಂದು ನಿಮಿಷ ಬರ್ತೀಯ ನೀನು.
ಮತ್ತೆ?
ವಿಗ್ರಹಗಳನ್ನು ಒಡಿಬೇಕು, ಒಡೀರಿ.
ಹಾಂ
ನಾನು ಯೆಹೋವ ದೇವ್ರು ಹೇಳ್ತಾ ಇರೋದು ಅದು, ಅರ್ಥ ಆಯ್ತಾ?
ಹಾಂ, ಯೆಹೋವ ದೇವ್ರು ಏನಕ್ಕೆ ಕೇಳಬೇಕು?
ಇವಾಗ ಮುಸ್ಲಿಮ್ಸಲ್ಲಿ ಇದೆ ಎಲ್ಲ ಹೇಳ್ತಾರಲ್ಲ, ಆ ದೇವರೇ ಹೇಳ್ತಾ ಇರೋದು.
ಅವ್ರನ್ನೂ ಪ್ರಶ್ನೆ ಮಾಡ್ತೀನಿ ನಾನು.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ತಪ್ಪು, ನಾನು ಕರೆಕ್ಟಾಗಿ ಹೇಳ್ತಾ ಇದ್ದೀನಿ.
ಹಾಂ
ಹಳೆ ಒಡಂಬಡಿಕೆಯಲ್ಲಿ ಹಿಂಗಿದೆ.
ಹಾಂ ಹಾಂ
ನಾನು ಕಳಿಸುವ ಒಂದು ಸ್ಥಳಕ್ಕೆ ನೀವು ಹೋಗುವಾಗ, ಅಲ್ಲಿನ ಒಂದು ಸ್ಥಳಕ್ಕೆ ನೀವು ಹೋಗುವಾಗ ಅಲ್ಲಿರೋ ದೇವಾನು ದೇವತೆಗಳು ಅವ್ದು ಬಂದು ವಿಗ್ರಹಗಳು ಬಂದು ನಿಮ್ಗೆ ರಾಮ ಕೃಷ್ಣ ಅವೆಲ್ಲ ಇಲ್ಲ, ಅದೇ ಬೇರೆ ದೇವರುಗಳು.
ಹಾಂ, ಯಾವುದು
ನೀವು ವಿಗ್ರಹಗಳು ಅಂತ ಹೇಳಿದ ತಕ್ಷಣ ರಾಮಕೃಷ್ಣನೇ ಅಂತಲ್ಲಪ್ಪ, ಅವು ಬೇರೆ ದೇವರುಗಳು ಆಗಿನ ಕಾಲದಲ್ಲಿ.
ಬೇರೆ ದೇವರುಗಳು ಅಂತ ಏನು ದಾಖಲೆ ಐತೆ ನಿನ್ನ ಹತ್ರ?
ಹಾಂ, ಅಲ್ಲಿ ರಾಮಕೃಷ್ಣನೇ ಅಂತ ಇದೆ ಇರುವಂಥ ದಾಖಲೆ ಏನಿದೆ ಅಲ್ಲಿ?
ಹಾಂ, ಅಲ್ಲ ಅಂತ ನಿನ್ನ ಹತ್ರ ಏನು ದಾಖಲೆ ಇದೆ?
ಹಾಂ,
ಅಲ್ಲ ಅಂತ ನಿನ್ನ ಹತ್ರ ಏನು ದಾಖಲೆ ಇದೆ?
ಅಲ್ಲಿ ಇಲ್ಲ ಅಂತ ಹೇಳ್ತಾ ಇದೆಯಲ್ಲ, ವಿಗ್ರಹಗಳು ಅಂತ ಹೇಳ್ತಾ ಇದೆ ಅಷ್ಟೇ.
ವಿಗ್ರಹ ವಿಗ್ರಹ ಅಂತ ಅಲ್ಲ ಅಂತ ನೀನು ಹೆಂಗೆ ಹೇಳ್ತೀಯಪ್ಪ?
ಹಾಂ,
ಅವಲ್ಲ ಅಂತ ನೀನು ಹೆಂಗೆ ಹೇಳ್ತೀಯ?
ವಿಗ್ರಹಗಳು ಅಂತ ಹೇಳ್ತಾ ಇರೋದು ಅದು ರಾಮಕೃಷ್ಣನ ವಿಗ್ರಹಗಳು ಅಂತ ಹೇಳ್ತಾ ಇಲ್ಲ.
ಹಾಂ, ವಿಗ್ರಹ ನಮ್ಮದ್ರಲ್ಲೇ ಇರೋದು, ವಿಗ್ರಹ ನಮ್ಮ ಸಂಸ್ಕೃತಿಯಲ್ಲೈತೆ.
ಹಾಂ ಸರಿ, ಒಂದು ನಿಮಿಷ ಬರ್ತಾ ಇದ್ದೀನಿ, ಕೇಳಿಸ್ಕೊ ಇಲ್ಲೇ.
ಹಾಂ ಹೇಳು. ಹಾಂ
ಹಳೆ ಒಡಂಬಡಿಕೆಯಲ್ಲಿ ನಾನು ಕಳಿಸುವಂಥ ಸ್ಥಳಕ್ಕೆ ಹೋಗುವಾಗ ನೀವೇನು ಮಾಡಬೇಕು?
ಹಾಂ
ಅಲ್ಲಿನ ಸ್ಥಳಕ್ಕೆ ಹೋಗುವಾಗ ಅಲ್ಲಿ ನಿಮ್ಮ ಆಕ್ರಮಿಸ್ಕೊಳ್ಬೇಕಾದಾಗ ನೀವೇನು ಮಾಡಬೇಕು?
ಹಾಂ
ಅಲ್ಲಿನ ವಿಗ್ರಹಗಳನ್ನು ನೀವು ಕೆಡವಾಗಬೇಕು, ನಾಶ ಮಾಡ್ಬೇಕಂತಿದೆ.
ಹಾಂ, ಏನಕ್ಕೆ ಕೇಳಬೇಕು?
ಇದು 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 ಕುರಾನಲ್ಲೂ ಇದೆ.
ಅವ್ರನ್ನೂ ಕೇಳ್ತೀನೋ ನಾನು, ಅವ್ರನ್ನೇನು ಬಿಡಲ್ಲ.
ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ ಇರಿ, ಒಂದು ನಿಮಿಷ.
ಅವ್ರು ನಮ್ಮ ಮನೆ ಹತ್ರ ಬಂದರೆ ಅವ್ರನ್ನೂ ಕೇಳ್ತೀನಿ. ಅವ್ರು ನಮ್ಮ ಮನೆ ಹತ್ರ ಬಂದಿಲ್ಲ, ನಿಮ್ಮವ್ರು ಬಂದವರೇ ಕೇಳ್ತಾ ಇದ್ದೀನಿ.
ಅವ್ರನ್ನೂ ಕೇಳೋ, ನಮ್ಮನ್ನು ಕೇಳೋ, ಕೇಳೋ ರೀತಿಯಾಗಿ ಕೇಳೋ, ಅರ್ಥ ಆಯ್ತಾ?
ಕೇಳೋ ರೀತಿಯಲ್ಲೇ ಕೇಳ್ತಾ ಇರೋದು, ಕೇಳೋ ರೀತಿಯಲ್ಲೇ ಕೇಳ್ತಾ ಇರೋದು.
ಕೇಳೋ ರೀತಿಯಾಗಿ ಕೇಳ್ಬಿಟ್ಟು ಬಿಟ್ಬಿಡು, ಅರ್ಥ ಇಲ್ಲಿ ಕೇಳಿಸ್ಕೊ, ಇಲ್ಲ ಕೇಳೋ ರೀತಿಯಾಗಿ ಕೇಳಿ ಬಿಟ್ಬಿಡು, ಅರ್ಥ ಆಯ್ತಾ?
ಹ್ಞೂ, ಮತ್ತೆ
ಅದನ್ನೇ ನೀನು ಪಾಯಿಂಟ್ ಔಟ್ ಮಾಡಿ ಅದನ್ನೇ ಒಂದು ಏನಂತಾರೆ, ಅದನ್ನೇ ಒಂದು ಶತ್ರುತ್ವ ಬೆಳೆಸ್ಕೊಂಬಾರ್ದು, ಅದು ಚೆನ್ನಾಗಿರಲ್ಲ.
ಆ ಶತ್ರುತ್ವ ನೀ ನಮ್ಮ ಮನೆ ಹತ್ರ ಬರೋದು ಬಿಟ್ಬಿಡ್ರಿ, ನಮ್ಗೆ ಹೇಳೋದು ಬಿಟ್ಬಿಡ್ರಿ, ನಾವೇನಕ್ಕೆ ಬೆಳೆಸ್ಕೊಳ್ಳೋಣ ಶತ್ರುತ್ವ?
ನಾವ್ ಹೇಳೋರ್ನ ಕೇಳಪ್ಪ ನೀನು, ನನ್ನ ಯಾಕೆ ಕೇಳ್ತಾ ಇದೀಯ ನೀನು?
ಹಾಂ ಹಾಂ, ನಾನು ಹೇಳೋರ್ನೇ ಕೇಳ್ತಾ ಇದ್ದೀನಿ, ನೀನು ಯಾಕೆ ಕಾಲ್ ಮಾಡಿದ್ಯಾ ಮತ್ತೆ?
ನೀನು ಕೇಳಿದ್ಕೆ ನಾನು ಹೇಳ್ತಾ ಇರೋದು. ಆಯಿತು, ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ, ಕೇಳಿಸ್ಕೊಳ್ಳೋ ಇಲ್ಲೇ, ಇಲ್ಲಿ ಕೇಳಿಸ್ಕೊಳ್ಳೋ, ಇಲ್ಲಿ ಹೇಳೋ ಕ್ಲಾರಿಫಿಕೇಶನ್ ಕೊಡ್ತೀನಿ ಕೇಳಿಸ್ಕೊ.
ನನಗೆ ಬಂತು ಯಾವನೇ ಹೇಳಿದ್ದಕ್ಕೆ ನಾನು ಕೇಳ್ತಾ ಇರೋದು.
ಅಲ್ಲಿನ ಸ್ಥಳಕ್ಕೆ ಹೋಗುವಾಗ ನೀನು ಏನು ಮಾಡು, ವಿಗ್ರಹಗಳನ್ನು ನಾಶ ಮಾಡ್ಬೇಕಂತ ದೇವ್ರ ವಾಕ್ಯ ಹೇಳ್ತದೆ.
ಹಾಂ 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 ಹಾಂ
ಅದು ಹಳೆ ಒಡಂಬಡಿಕೆ ಆ ಕಾಲ ಹಂಗಿತ್ತು, ಹಂಗಾಗಿದೆ.
ಹಾಂ,
ಹೊಸ ಒಡಂಬಡಿಕೆಲಿ ಹಂಗೆ ಹೇಳಿಲ್ಲ. ಯೇಸು ಸ್ವಾಮಿ ಕಾಲದಲ್ಲಿ ಹಂಗೆ ಹೇಳಲ್ಲ, ಅರ್ಥ ಆಯ್ತಾ?
ಯಾರು ಹೇಳಿದ್ದು?
ಯೇಸು ಸ್ವಾಮಿ ಕಾಲದಲ್ಲಿ ಹಂಗೆ ಹೇಳಿಲ್ಲ.
ಏನಂತ?
ವಿಗ್ರಹಗಳನ್ನ ಹೊಡೆದಾಕಿ ಇದು ಮಾಡಿ ಅಂತ ಹೇಳ್ಬಿಟ್ಟು ಯೇಸುವಿನ ಕಾಲದಲ್ಲಿ ಹೇಳಿಲ್ಲ.
ಏ ಹಂಗಾದ್ರೆ ಇವಾಗ ಯೇಸುಗುನು ಹಳೆ ಒಡಂಬಡಿಕೆ ಸಂಬಂಧ ಇಲ್ವಾ?
ಹಳೆ ಒಡಂಬಡಿಕೆಗೂ ಸಂಬಂಧ ಇದೆ, ಹೊಸ ಒಡಂಬಡಿಕೆ ಅದೇ ಹಳೆ ಒಡಂಬಡಿಕೆಯಲ್ಲಿ ಆ ವಿಷಯ ಹಂಗೆ ಹೇಳಿದೆ, ಹೊಸ ಒಡಂಬಡಿಕೆಯಲ್ಲಿ ಹಂಗೆ ಹೇಳಿಲ್ಲ.
ಅಂದ್ರೆ ಇವಾಗ ನಿನ್ನ ಪ್ರಕಾರ ಯೆಹೋವ ಬೇರೆ ಯೇಸು ಬೇರೆನಾ? ಇವರಿಬ್ಬರಿಗೂ ಸಂಬಂಧ ಇಲ್ವಾ?
ಯಹೋ ಅದ್ರ ಕತೆ ಇರ್ಲಿ, ಇಲ್ಲಿ ಬಾರಪ್ಪ ಇಲ್ಲೇ.
ಅದ್ರ ಕತೆ ಇರಲಿ ಅಂತ ನೀನ್ ಹೆಂಗೆ ಹೇಳ್ತೀಯಪ್ಪ?
ಹಾಂ, ಒಳ್ಳೆ ತಿಕ್ಕಲ್ ನನ್ನ ಮಕ್ಳು ಸಹವಾಸ ಆಯ್ತು, ಆಯ್ತು ಬಿಡು, ಆಯ್ತು.
ಇಬ್ರಿಗೂ ಸಂಬಂಧ ಇಲ್ವಾ? ಆ ಆ ಸುಳೆ ಮಕ್ಳಿಗೆ ಅರ್ಥ ಆಗಲ್ಲ ನಾವು ಕೇಳೋದನ್ನ, ಎಲ್ಲ ಅರ್ಧಂಬರ್ಧ ತಿಳ್ಕೊಂಡು ನಮಗ್ ತಲೆ ತಿನ್ನಕ್ ಫೋನ್ ಮಾಡ್ತೀರಿ ನೀವು.
ಇದು ನಾನು ಅದೇ ರೆಫರೆನ್ಸ್ ಕೇಳ್ದಲ್ಲ ನೀನು, ರೆಫರೆನ್ಸ್ ಕೇಳ್ದಲ್ಲ ನೀನು, ಇಲ್ಲಿ ಕೇಳಿಸ್ಕೊಳ್ಳ, ಇಲ್ಲಿ ಕೇಳಿಸ್ಕೊಳ್ಳ ಇಲ್ಲೇ.
ಹ್ಞೂ ಹೇಳ.
ನೀನು ಹೇಳ್ದಲ್ಲ ರಾಮಂದು ಅದೆಲ್ಲ, ಅದು ಸ್ವಲ್ಪ 5 ನಿಮಿಷ ಬಂದ್ಬಿಟ್ಟು ರೆಫರೆನ್ಸ್ ಕೊಡ್ತೀನಿ ರಾಮಂದು ಏನಂತ ಹೇಳ್ಬಿಟ್ಟು ಆಮೇಲೆ ಫೋನ್ ಮಾಡ್ತೀನಿ ಇಡು, ಆಯ್ತು.
ಹಾಂ ಸರಿ, ಕಾಲ್ ಮಾಡು. ಹ್ಞೂ ಸರಿ, ಶ್ಲೋಕ.